ನಮಸ್ಕಾರ traders, welcome back to a very new YouTube video. ನನ್ನ ಹೆಸರು ಚಿರು ಆನಂದ್. ನೀವು ನನಗೆ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ನೋಡಿರ್ತೀರಾ. ರೈಟ್ ನಾವು ಕರ್ನಾಟಕ ಟ್ರೇಡಿಂಗ್ ಕಮ್ಯುನಿಟಿದಲ್ಲಿ we are one of the strongest community and the best trading community. So ನಮ್ಮ ಕಮ್ಯುನಿಟಿ ಎಷ್ಟು ಸ್ಟ್ರಾಂಗ್ ಇದೆ, ನಾವು ಸ್ಟ್ರಾಂಗ್ ಇದೀವಿ ಅಂದರೆ ನಮ್ಮ ಸೆಟಪ್ಸು, ನಮ್ಮ ಆಫೀಸು, ನಮ್ಮದು ರಿಸೋರ್ಸಸ್ಸು ಅಷ್ಟೇ ಸ್ಟ್ರಾಂಗ್ ಇರಬೇಕು. ಈ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಟ್ರೇಡಿಂಗ್ ಸೆಟಪ್ ಯಾವುದು, ಯಾವ ಥರ ಸ್ಕ್ರೀನ್ಸ್ನ ನಾನು ಮೇಂಟೈನ್ ಮಾಡಿದ್ದೀನಿ ಆ್ಯಂಡ್ ಯಾವ ಥರ ನಮ್ಮದು ಟ್ರೇಡಿಂಗ್ ನಡೆಯುತ್ತೆ ಅಂತ ನೀವು ನೋಡಕ್ಕೆ ಹೋಗ್ತಾ ಇದ್ದೀರಾ. At the same time content creation journey ಹೇಗೆ ನೀವು ಸ್ಟಾರ್ಟ್ ಮಾಡ್ಬೋದು, ನಾವು ಯೂಸ್ ಮಾಡೋ ಗ್ಯಾಜೆಟ್ಸ್ ಯಾವುದು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಮಾತಾಡಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, do not miss out. ಒಂದು 10 ವರ್ಷ ಮುಂಚೆ ನನ್ನ trading journey start ಆಯಿತು. ನಾನೊಂದು Android ಫೋನಲ್ಲಿ ಟ್ರೇಡ್ ಮಾಡ್ತಾ ಇದ್ದೆ. ಟ್ರೇಡ್ ಮಾಡ್ತಾ ಮಾಡ್ತಾ ಚೂರ್ ಪ್ರಾಫಿಟ್ ಲಾಸ್ ಆಗ್ತಾ ಆಗ್ತಾ ಕೈಯಲ್ಲಿ ಯಾವಾಗ ದುಡ್ಡು ಬಂತು ಅವಾಗೊಂದು laptop ತಗೊಂಡೆ. ನನ್ನ ಫಸ್ಟ್ laptop ನಾನು EMIದಲ್ಲಿ ತಗೊಂಡಿದ್ದು. ಇಡೀ ತಿಂಗಳು ನಾನು ಅದ್ರದ್ದು EMI ಕಟ್ಟಿ ಒಂದು ವರ್ಷ ತನಕ ನಾನು ಅದನ್ನ ಪೇ ಮಾಡಿದೆ. 2018 ಟೈಮಲ್ಲಿತ್ತು. ಅದಾದ್ಮೇಲೆ ಸ್ವಲ್ಪ ದುಡ್ಡು ಬರಕ್ ನೋಡಿದಾಗ, ಪ್ರಾಫಿಟ್ಸ್ ಆದಾಗ ಒಂದು ಮಾನಿಟರ್ ಎತ್ಕೊಂಡೆ. ಅಷ್ಟೇ ನನ್ನ ಸೆಟಪ್ ಇದ್ದಿದ್ದು. ಇವತ್ತು ಒಂದು ಕ್ರೇಜಿ ಮಾನ್ಸ್ಟರ್ ಸೆಟಪ್ ಬಿಲ್ಡ್ ಮಾಡಿ, ಒಂದು ಅಮೇಸಿಂಗ್ ಆಫೀಸ್ನ ಬಿಲ್ಡ್ ಮಾಡಿ, ನಮ್ಮ ಆಪರೇಷನ್ಸ್, ನಮ್ಮದು ಬಿಸ್ನೆಸಸ್ ಇಲ್ಲಿ ನಡೆಸ್ತಾ ಇದೀವಿ ಅಂದ್ರೆ ನಂಗೆ ತುಂಬಾ ಹೆಮ್ಮೆ ಆಗ್ತದೆ. ನನ್ನ ಫಸ್ಟ್ ಟ್ರೇಡಿಂಗ್ ಸೆಟಪ್ ಒಂದು compact trading setup ನಾನು ಇಲ್ಲಿ ಬಿಲ್ಡ್ ಮಾಡಿದ್ದೀನಿ. 5 ಸ್ಕ್ರೀನ್ ಮಾನಿಟರ್ ಇಟ್ಟಿರೋದು. ಫಸ್ಟ್ ಮಾನಿಟರ್ ನಾನು ಇಟ್ಟಿರೋದು LG ultra wide 34 inch monitor. ಈ ಸೇಮ್ ಮಾನಿಟರ್ ನಿಮಗೆ ಇಲ್ಲೂ ಕೂಡ ನೋಡಕ್ ಸಿಗುತ್ತೆ. 34 inch ultra wide monitor. ಇದು ವಾಚ್ ಲಿಸ್ಟ್ ನೋಡಕ್ಕೆ, ಡೇಟಾ ನೋಡಕ್ಕೆ, ಯಾವ ಸ್ಕ್ರಿಪ್ಟ್ಸು ಟ್ರೆಂಡ್ ಆಗ್ತಾ ಇದೆ, ಯಾವ್ದಲ್ಲಿ ನಾವು ಟ್ರೇಡ್ ಮಾಡಬಹುದು, ಅಪಾರ್ಚುನಿಟೀಸ್ ಹುಡ್ಕಕ್ಕೆ ಇದು ಎರಡು ಸ್ಕ್ರೀನ್ ಇಲ್ಲಿ ಪ್ಲೇಸ್ ಮಾಡಿರೋದು. Same LG ultra wide monitor ಇಲ್ಲೂ ಕೂಡ ನಿಮ್ಗೊಂದು ನೋಡಕ್ ಸಿಗುತ್ತೆ. ಇದು ಚಾರ್ಟಿಂಗ್ಗೋಸ್ಕರ ಇಟ್ಟಿದ್ದೀನಿ. ಯಾವ ಥರದ್ದು ಅಪಾರ್ಚುನಿಟೀಸ್ ನಮಗೆ ಮಾರ್ಕೆಟಲ್ಲಿ ನೋಡಕ್ ಸಿಗ್ತಾ ಇದೆ, ಯಾವ್ದನ್ನ ನಾವು ಗ್ರ್ಯಾಬ್ ಮಾಡ್ಬೋದು. ಚಾರ್ಟ್ ಓದೋವಾಗ ಕ್ಲಿಯರ್ ವಿಸಿಬಿಲಿಟಿ ಇದ್ರೆ ಅವಾಗೆ ನಮ್ದು ಆರ್ಟಿಸ್ಟ್ ಕೆಲಸ ನಾವು ಫುಲ್ಫಿಲ್ ಮಾಡ್ಬೋದು. Traders are like artist. Clear ಆಗಿ ನಮಗೆ ಕ್ಯಾಂಡಲ್ಸ್ ನೋಡಕ್ ಸಿಗ್ತಾ ಇದೆ, ಹಿಸ್ಟ್ರಿ ನೋಡಕ್ ಸಿಗ್ತಿದೆ ಅಂದ್ರೆ ಬೆಟರ್ ಅಪಾರ್ಚುನಿಟೀಸ್ ನಾವು ಕ್ಯಾಚ್ ಮಾಡೇ ಮಾಡ್ತೀವಿ. ಕೆಳಗಡೆ ಜೆಬ್ರಾನಿಕ್ಸ್ ಇದು 27 ಇಂಚ್ ಎರಡು ಮಾನಿಟರ್ ಇಲ್ಲಿ ಪ್ಲೇಸ್ ಮಾಡಿದ್ದೀನಿ. ಟೇಬಲ್ ಮೌಂಟ್ ಅಲ್ಲೇ ಪ್ಲೇಸ್ ಮಾಡಿರೋದು. 3 ಸ್ಕ್ರೀನ್ಸ್ ಚಾರ್ಟಿಂಗ್ಗೋಸ್ಕರ, 2 screens opportunities, watch list, scripts ಅದೆಲ್ಲ ಟ್ರ್ಯಾಕ್ ಮಾಡಕ್ ಇಟ್ಟಿರೋದು. ಈ 3 ಸ್ಕ್ರೀನು ಒಂದು 25,000 ಬರುತ್ತೆ. ಸೊ ಇದು 3 ಇಲ್ಲಿ ಇಟ್ಟಿದ್ದೀನಿ. ಕೆಳಗಡೆ ನಿಮ್ಗೆ ಏನ್ ಕಾಣ್ತಿದೆ, ಇದು ಎರಡು ಸ್ಕ್ರೀನು 10,000 ಪ್ಲಸ್ GST ಏನೋ ಬಿತ್ತು ನನಗೆ. ಇಲ್ಲಿ ಎರಡು ಮಾನಿಟರ್ ಇಟ್ಟಿರೋದು. ಅದಕ್ಕೆ keyboard, mouse, mouse pad, table, basic items ಇದೆ. The most craziest part ಈ compact ಸೆಟಪ್ದು ನನ್ನ CPU ಇರೋದು. ನನ್ನ CPU ಮೇಲೆ ಆಲ್ಮೋಸ್ಟ್ 1.5 ಲ್ಯಾಕ್ ರುಪೀಸ್ ನಾನು ಸ್ಪೆಂಡ್ ಮಾಡಿದ್ದೀನಿ. ಈ CPUದಲ್ಲಿ ನಿಮಗೆ high end graphic cards, high RAM, ಎಲ್ಲೂ ಲ್ಯಾಗ್ ಆಗಬಾರ್ದಂತ ಟಾಪ್ ಎಂಡ್ ಟೆಕ್ನಾಲಜಿ ಏನಿದೆ ಇವಾಗ ಒಂದು ಕಂಪ್ಯೂಟರ್ ಬಿಲ್ಡ್ ಮಾಡೋಕ್ಕೆ, ಅದೆಲ್ಲ ಈ CPUದಲ್ಲಿದೆ. ನಾನೇನು ಅಷ್ಟು ಟೆಕ್ಕಿ ಮನುಷ್ಯ ಅಂತೂ ಅಲ್ಲ, ಅದಕ್ಕೆ ನಾನು ಅಷ್ಟು ಡೀಟೇಲಲ್ಲಿ ಹೋಗಲ್ಲ. ಬಟ್ ಇದ್ರದ್ದು ವಿಡಿಯೋ ನಿಮಗೆ ಹಾಕ್ಬಿಡ್ತೀನಿ, ನೀವು ನೋಡಬಹುದು ಏನು ಐಟಮ್ಸ್ ಇದರಲ್ಲಿದೆ ಅಂತ.
ಅದ್ರ ಮೇಲೆ ಒಂದು 5,000 ರೂಪಾಯಿ ಇದು ಮಾನಿಟರ್ದು ಕೀಬೋರ್ಡ್ ಆಯಿತು, ಮೌಸ್ ಆಯಿತು, ಕೀಪ್ಯಾಡ್ ಆಯಿತು, ಇವೆಲ್ಲ ಬೇಸಿಕ್ ಐಟಮ್ಸ್ ಏನಿದೆ ಒಂದು ಕಂಪ್ಯೂಟರ್ ಸೆಟಪ್ ಬಿಲ್ಡ್ ಮಾಡೋಕ್ಕೆ. ಅದ್ರ ಮೇಲೆ ಒಂದು 5,000 ಎಲ್ಲ ನಾವು ಸೇರಿಸಿದ್ರೆ 2.5 ಲಕ್ಷ ಈ ಸೆಟಪ್ ಮೇಲೆ ನಾನು ಹಾಕಿರೋದು. ಈ ಸೆಟಪ್ ಟ್ರೇಡಿಂಗ್ ನಾನು ಬಿಲ್ಡ್ ಮಾಡಿದ್ದು. ನೆಕ್ಸ್ಟ್ ಒಂದು monster war room, trading desk, control room ಇಲ್ಲಿ ಬಿಲ್ಡ್ ಮಾಡಿದ್ದೀನಿ. 8 ಸ್ಕ್ರೀನ್ ಅದು ಸೆಟಪ್ ಇದೆ, powerful CPU powered and 155 inch television, news updates ಎಲ್ಲ ಟ್ರ್ಯಾಕ್ ಮಾಡೋಕ್ಕೆ. ಈ ಸೆಟಪ್ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಫಸ್ಟ್ ನಾನು ತಗೊಂಡಿದ್ದು is a chair. This is a Green Soul chair, very comfortable, very good. ಟ್ರೇಡರ್ದು ಕೆಲಸನೇ ಇದು, ಯಾವಾಗ ಚೇರಲ್ಲಿ ಕುತ್ಕೊಂಡು ಸ್ಕ್ರೀನ್ ಮೇಲೆ ಅಪಾರ್ಚುನಿಟೀಸ್ನ ಹುಡ್ಕೊಂಡು ಒಳ್ಳೆ ಟ್ರೇಡ್ಸ್ನ ಕ್ಯಾಪ್ಚರ್ ಮಾಡಿಕೊಂಡು ದುಡ್ಡು ಮಾಡೋದು. ಸೊ ಒಂದು ಚೇರ್ ಮೇಲೆ ನೀವು ಇನ್ವೆಸ್ಟ್ ಮಾಡಿದ್ರೆ it is one of the best investment. ಹೆಲ್ತ್ಗೂ ಒಳ್ಳೇದು, ಬಾಡಿ ಸ್ಟ್ರಕ್ಚರ್ಗೂ ಒಳ್ಳೇದು. This was around 20,000 rupees, Green Soul red design chair. Next 4 ಸ್ಕ್ರೀನ್ನ Quad setup ಥರ ಇಲ್ಲಿ ಬಿಲ್ಡ್ ಮಾಡಿದ್ದೀನಿ. ಪರ್ ಸ್ಕ್ರೀನ್ ಪ್ರೈಸ್ ಆಲ್ರೆಡಿ ನಾನು ಮೆನ್ಷನ್ ಮಾಡಿದೆ 10,000 ರುಪೀಸ್. ಸೇಮ್ ಜೆಬ್ರಾನಿಕ್ಸ್ ಇದು 27 ಇಂಚ್ ಸ್ಕ್ರೀನ್ ಇದೆ ವಿತ್ 180 ರಿಫ್ರೆಶ್ ರೇಟ್. ಇದನ್ನು ಹೋಲ್ಡ್ ಮಾಡೋಕ್ಕೆ ಬ್ಯಾಕ್ ಸೈಡಲ್ಲಿ ಒಂದು ಕ್ವಾಡ್ ಸೆಟಪ್ ಟೇಬಲ್ ಮೌಂಟ್ ಇಟ್ಟಿದ್ದೀನಿ. ಇದು ವಾಲ್ ಮೌಂಟ್ ಆಗಿಲ್ಲ, ಟೇಬಲ್ ಮೌಂಟ್ ಆಗಿದೆ. ಆ ಟೇಬಲ್ ಮೌಂಟ್ ಒಂದು 6,000 ಬಿದ್ದಿರ್ಬೋದು. ಸೇಮ್ ಪ್ರಾಸೆಸ್ ಇಲ್ಲೂ ರಿಪೀಟ್ ಮಾಡಿದ್ದು. 4 screen monitor with a table mount 6,000 plus each monitor 10,000 ನನಗೆ ಬಿತ್ತು. ಅದ್ರ ಜೊತೆ ಏನೇನು ಟೆಕ್ ನಾನು ಇದ್ರ ಮೇಲೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ನಂಬರ್ 1 ಒಂದು ವೆಬ್ ಕ್ಯಾಮ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗ ಕ್ಲಾಸಸ್ ತಗೊಳ್ತೀನಿ, ಮೀಟಿಂಗ್ಸ್ ತಗೊಳ್ತೀನಿ, ಹೈ ಡೆಫಿನೇಷನಲ್ಲಿ ನಂದು ವಿಡಿಯೋ ಪ್ರೊಜೆಕ್ಟ್ ಆಗ್ತಾ ಇರಬೇಕು. ಒಂದು 25,000 ರೂಪಾಯಿ ಇದು ವೆಬ್ ಕ್ಯಾಮ್ ಪ್ರೈಸ್ ಇದೆ. ಮಾಡೆಲ್ ನನಗೆ ಗೊತ್ತಿಲ್ಲ, 3 ವರ್ಷ ಮುಂಚೆ ನಾನು ತಗೊಂಡಿದ್ದು, ಇನ್ನೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ. So we have kept it there. Next ಒಂದು ಪಾಡ್ಕಾಸ್ಟ್ ಮೈಕ್. ನಾನು ಏನಾದರೂ ಮಾತಾಡ್ತಾ ಇದ್ದೀನಿ, ಮೀಟಿಂಗ್ಸ್ ತಗೊಳ್ತಾ ಇದ್ದೀನಿ, ಕ್ಲಾಸಸ್ ತಗೊಳ್ತಾ ಇದ್ದೀನಿ ಅಂದರೆ ಸೇಮ್ ವಾಯ್ಸಲ್ಲಿ ಏನೂ ಥರದ್ದು ಡಿಸ್ಟರ್ಬೆನ್ಸ್ ಇರಬಾರ್ದು, ಕ್ಲಿಯರ್ ಇರಬೇಕು ಅಂತ ಒಂದು ಪಾಡ್ಕಾಸ್ಟ್ ಮೈಕ್ ನಾನು ಇಲ್ಲಿ ಫಿಟ್ ಮಾಡಿದ್ದೀನಿ. ಇದೊಂದು 6,000 ರೂಪಾಯಿ ನನಗೆ ಬಿತ್ತು. ಈ ಮಾನ್ಸ್ಟರ್ ಸೆಟಪ್ನ ರನ್ ಮಾಡೋಕ್ಕೆ ಒಂದು CPU, ನಾನು ಮುಂಚೆನೆ 2 ವರ್ಷ ಮುಂಚೆ ಬಿಲ್ಡ್ ಮಾಡಿದ CPU, ಅದನ್ನು ಅಪ್ಗ್ರೇಡ್ ಮಾಡಿಕೊಂಡೆ. ಇದರಲ್ಲಿ ಹೈ ಎಂಡ್ ಗ್ರಾಫಿಕ್ ಕಾರ್ಡ್ಸ್ ಇದೆ, 2 ಟಿಗೋರದು ರ್ಯಾಮ್ ಇದೆ, 64 GB RAM and ಒಂದು ಹೈ ಎಂಡ್ದು ಮದರ್ ಬೋರ್ಡ್ ಇದೆ. ಅದ್ರ ಜೊತೆ ಏನೇನೊಂದು ಕಂಪ್ಯೂಟರ್ಗೆ ಬೇಕಾಗುತ್ತೆ ಅದರಲ್ಲಿ ಇದ್ರಲ್ಲಿ ಫಿಟ್ ಆಗಿದೆ. ಈ ಮಾನ್ಸ್ಟರ್ ಸೆಟಪ್ ಬಿಲ್ಡ್ ಮಾಡೋಕ್ಕೆ ಏನು ಬಜೆಟ್ ನನಗೆ ಬಿತ್ತು ಅಂತ ಒಂದ್ಸಲ ಕ್ಯಾಲ್ಕುಲೇಟ್ ಮಾಡೋಣ. ಈಚ್ ಮಾನಿಟರ್ 8 ಮಾನಿಟರ್ ಪ್ಲೇಸ್ ಆಗಿದೆ, 10,000 ಒಂದು ಮಾನಿಟರು, ಸೊ 80,000 ಇಲ್ಲಾಯಿತು. ಪ್ಲಸ್ 25,000 ವೆಬ್ ಕ್ಯಾಮ್ ಪ್ಲೇಸ್ ಮಾಡಿದ್ದೀನಿ. ಅದ್ರ ಮೇಲೆ 6,000 ರುಪೀಸದು ಒಂದು ಪಾಡ್ಕಾಸ್ಟ್ ಮೈಕ್ ಇದೆ. 2 ಲ್ಯಾಕ್ ರುಪೀಸದು ನಂದು CPU ಇದೆ. ಅದರ ಜೊತೆ mount 6+6 12,000 rupees mount ಇದೆ. 3,23,000 rupees ಈ ಸೆಟಪ್ ಬಿಲ್ಡ್ ಮಾಡೋಕ್ಕೆ. ಅದ್ರ ಮೇಲೆ this monitor, ಇದು ನನಗೆ ಆಲ್ಮೋಸ್ಟ್ ಒಂದು 55,000 ಏನೋ ಬಿತ್ತು ಅಂತ ಅನ್ಕೊಳ್ತೀನಿ, ಆ ರೇಂಜಲ್ಲೇ ಇದೆ. ಸೊ 3,78,000 ಆ ಚೋಟ ಮೋಟ ಆಕ್ಸೆಸರೀಸ್ ಹಿಡಿದ್ರೆ 3,80,000 rupees monster war room setup build ಮಾಡಿರೋದು. ಇದು ಎದಕ್ಕೆ ಯೂಸ್ ಮಾಡೋದು ಅಂತ ಒಂದ್ಸಲ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಒಬ್ಬ ಟ್ರೇಡರ್ಗೆ ಮಲ್ಟಿಪಲ್ ಸ್ಕ್ರೀನ್ಸ್ ಇರಬೇಕು ಅಂತ ನೆಸೆಸಿಟಿ ಇಲ್ಲ, ಬಟ್ ನೀವು ಅಫೋರ್ಡ್ ಮಾಡಬಹುದು, ನಿಮ್ಮ ಪ್ರೊಫೆಷನ್ನೇ ಇದು ಇದೆ ಅಂದರೆ ನೀವು ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ to look at different different charts. ಇಲ್ಲಿ ನಾನು ಮಲ್ಟಿಪಲ್ ಚಾರ್ಟ್ಸ್ ನೋಡಬಹುದು. US ಡಾಲರಲ್ಲಿ ಏನಾಗ್ತದೆ, ಇಂಡಿಯನ್ ರುಪಿದಲ್ಲಿ ಏನಾಗ್ತದೆ, US markets ಚಾರ್ಟಲ್ಲಿ ಏನಾಗ್ತದೆ. ಸೈಮಲ್ಟೇನಿಯಸ್ಲಿ ಈ ಚಾರ್ಟ್ನ ನೋಡಿಕೊಂಡು ಬೇರೆ ಸ್ಕ್ರಿಪ್ಟ್ಸ್ ಅಲ್ಲಿ ನಾನು ಟ್ರೇಡ್ ತಗೋಬಹುದು. BTC, Ethereum, forex pairs ಅಲ್ಲಿ ಏನಾಗ್ತದೆ. ಇಲ್ಲಿ ನಿಮಗೆ ನಂದು ಆಲ್ಗೋ ರನ್ ಆಗೋದು ನೋಡ್ತಿರ್ಬೋದು. This is our $1 million account. ಅದರಲ್ಲಿ ಒಂದು ವರ್ಷ ತನಕ ರನ್ ಮಾಡಿ 1,25,00,000 ಪ್ರಾಫಿಟ್ ಬುಕ್ ಮಾಡಿ ವಿಡ್ರಾಲ್ಸ್ ಕೊಟ್ಟಿದ್ದೀವಿ ಕ್ಲೈಂಟಿಗೆ. So this is the current capital algo trading ಇಲ್ಲಿ ನಡೀತಾ ಇದೆ. ಅದ್ರ ಜೊತೆ ಮಲ್ಟಿಪಲ್ ಸ್ಕ್ರೀನ್ಸ್ ಇಂದ ನಾನು ಬೆಟರ್ ಟ್ರೇಡ್ಸ್ನ ತಗೋಬಹುದು, ಬೆಟರ್ ಅನಾಲಿಸಿಸ್ ಮಾಡಬಹುದು. ಒಂದು compact CPU ಇಟ್ಟರೆ ನನಗೆ ಸ್ಟ್ರೀಮ್ ಲೈನ್ ಆಗೋಗ್ಬಿಡುತ್ತೆ ಪ್ರಾಸೆಸ್, ಎಲ್ಲೂ ಲ್ಯಾಗ್ ಇರಲ್ಲ. ಸೊ ಆಲ್ಮೋಸ್ಟ್ 4 lakhs ಅಂತ ಅನ್ಕೋಬಹುದು ಈ ಮಾನ್ಸ್ಟರ್ ಸೆಟಪ್ ಬಿಲ್ಡ್ ಮಾಡೋಕ್ಕೆ. ಟೇಬಲ್ ಬಗ್ಗೆ ಮಾತಾಡಿಲ್ಲ. ಈ ಟೇಬಲ್ ನನಗೊಂದು 10,000 ಏನೋ ಬಿತ್ತು, 9-10 ಸಾವಿರ ಬಿತ್ತು. Not too expensive, but a very nice table. ಇದು ಕೂಡ ನಾನು 2 ವರ್ಷ ಮುಂಚೆ ತಗೊಂಡಿದ್ದೆ, ಇವಾಗ ಯೂಸ್ ಆಗ್ತಾ ಇದೆ. ಇದ್ರ ಜೊತೆ ನಾನು ಸ್ವಲ್ಪ ಪರ್ಸ್ನಲ್ ಐಟಮ್ಸ್ ಕೂಡ ಪರ್ಚೇಸ್ ಮಾಡ್ತೀನಿ. ನಾನು ಅಷ್ಟೊಂದು ದುಡ್ಡು ಸ್ಪೆಂಡ್ ಮಾಡಲ್ಲ, ಬಟ್ ಅವಾಗ ಇವಾಗ ಏನಾದರೂ ಬೇಕು ಅಂತ ಅನಿಸಿದಾಗ ತೊಗೊಂಡೇ ತೊಗೊಳ್ತೀನಿ. The first thing that I am very proud of is the Mac M2. ತುಂಬ ರೀಸೆಂಟಾಗಿ ತೊಗೊಂಡೆ ನಾನು ಇದನ್ನು, probably around 8 to 9 months ago. Super ಆಗಿದೆ, ತುಂಬ ಹ್ಯಾಂಡಿ ಇದೆ, ಏನು ಬೇಕೋ ಅದು ಮಾಡ್ಬೋದು. The technology is amazing. ಅದ್ರ ಬಗ್ಗೆ ಎಷ್ಟು ಮಾತಾಡಲ್ಲ. ನಿಮಗೆ ಮ್ಯಾಕಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ I am sure better YouTube videos ಇದೆ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ. ಈ ಮ್ಯಾಕ್ ನನಗೆ ಆಲ್ಮೋಸ್ಟ್ ಒಂದು 80,000 to 85,000 ಬಿತ್ತು ಪರ್ಚೇಸ್ ಮಾಡುವಾಗ. ಅದ್ರ ಜೊತೆ ಒಂದು ಚೆಸ್ದು ಬೋರ್ಡ್ ನಾನು ಪರ್ಚೇಸ್ ಮಾಡಿದ್ದೆ. ನಾನಿದು ಆಗ್ರಾದಲ್ಲಿ ಟ್ರಾವೆಲ್ ಮಾಡುವಾಗ ಈ ಬೋರ್ಡ್ನ ಪರ್ಚೇಸ್ ಮಾಡಿದ್ದು. ಈ ಮಾರ್ಬಲ್ ನೀವೇನು ನೋಡ್ತಾ ಇದ್ದೀರಾ, ತಾಜ್ ಮಹಲ್ ಯಾವ ಮಾರ್ಬಲಿಂದ ಬಿಲ್ಡ್ ಆಗಿದೆ, ಆ ಮಾರ್ಬಲಿಂದನೇ ಈ ಚೆಸ್ ಬೋರ್ಡ್ ಬಿಲ್ಡ್ ಆಗಿದ್ದು. It's a very unique piece. Touch and feel is amazing on this. ಇದು ನನಗೆ ಆಲ್ಮೋಸ್ಟ್ ಒಂದು 20,000 to 22,000 ಏನೋ ಬಿತ್ತು. It's very heavy. ಇದು ನಾನು ಏರ್ಪೋರ್ಟಲ್ಲಿ ತರೋವಾಗನು ನಂಗೆ ತುಂಬ ತೊಂದರೆ ಆಯಿತು ಇದು ತರಕ್ಕೆ. ನೋಡಿ, ಇಲ್ಲಿಂದ ಎತ್ತಕ್ಕೂ ಆಗಲ್ಲ, ಅಷ್ಟು ಹೆವಿ ಇದೆ ಇದು. ಅದ್ರ ಜೊತೆ ನಿಮಗೆ ಗೊತ್ತಿರ್ಬೋದು, ರೀಸೆಂಟ್ಲಿ ನಾನೊಂದು ರೇಬನ್ ಗ್ಲಾಸಸ್ ಕೂಡ ಪರ್ಚೇಸ್ ಮಾಡಿದೆ. ಇವಾಗ ಅದೇ ಹಾಕೊಂಡಿರೋದು. ಈ ರೇಬನ್ ಗ್ಲಾಸಸ್ ನನಗೆ ಆಲ್ಮೋಸ್ಟ್ ಎಷ್ಟು ಬಿತ್ತು, 27 28,000 ಏನೋ ಬಿತ್ತು. ವೆರಿ ಪ್ರಿಸೈಸ್ಲಿ ನನಗೆ ನೆನಪಿಲ್ಲ ಎಷ್ಟು ಕೊಟ್ಟೆ ಇದಕ್ಕೆ ಅಂತ.
ತುಂಬಾ ಅಮೇಝಿಂಗ್ ಪ್ರಾಡಕ್ಟ್ ಇದೆ. ಪರ್ಚೇಸ್ ಮಾಡಿದ್ದಕ್ಕೆ 1% ರಿಗ್ರೆಟು ನನಗಿಲ್ಲ. ಎಲ್ಲಿ ಬೇಕಲ್ಲಿ ನಾನು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ಬೋದು, ಏನು ಬೇಕದು ಕೇಳಬಹುದು ಮೆಟಾಗೆ, ರೈಟ್ ಅವೇ ನಂಗೆ ಆನ್ಸರ್ ಸಿಗುತ್ತೆ. ಈ ಥರದ್ದು ಟೆಕ್ನಾಲಜಿ ನನ್ನ ಕೈಯಲ್ಲೂ ಯಾವತ್ತೂ ಬರುತ್ತಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. This is an amazing piece of tech. ಇದೊಂದು normal Android phone, office phone ಅಂತ ಇಟ್ಟಿದ್ದೀನಿ. Not too expensive, but does the job. And the next gadget ನಾನು ಪರ್ಚೇಸ್ ಮಾಡಿದ್ದು is an OBS bot. ಈ bot is not basically a bot, this is a camera. Very interesting high-tech AI tracking camera. ಇದು ನನಗೆ ಆಲ್ಮೋಸ್ಟ್ 60,000 ರುಪೀಸ್ ಬಿತ್ತು. ಇದರಲ್ಲಿ ಸುಮಾರು ಕ್ರೇಜಿ ಫೀಚರ್ಸ್ ಇದೆ. ಲೈವ್ ಸ್ಟ್ರೀಮ್ ಮಾಡೋಣ, ಜನರಿಗೆ ತುಂಬ ಕ್ಲಿಯರ್ಲಿ ನನಗೆ ನೋಡೋಕ್ಕಾಗಬೇಕು ಅಂತ ತೊಗೊಂಡೆ. ಇದು ಯೂಸ್ ಮಾಡ್ತಾ ಇರ್ತೀನಿ. ಔಟ್ಡೋರಲ್ಲೂ ಶೂಟ್ ಮಾಡ್ಬೋದು, ಇಂಡೋರಲ್ಲೂ ಶೂಟ್ ಮಾಡ್ಬೋದು. 60,000 AI tracking. ಇದು ನಾನು ಇಲ್ಲಿ ಪ್ಲೇಸ್ ಮಾಡಿಬಿಟ್ಟು ಎಲ್ಲಿ ಮೂವ್ ಆದ್ರೂ ಇದು ನನಗೆ ಕ್ಯಾಪ್ಚರ್ ಮಾಡುತ್ತೆ. ಸೂಪರ್ ಫೀಚರ್ಸ್ ಇದೆ. This was one of the best investments ನಾನು ರೀಸೆಂಟ್ಲಿ ಮಾಡಿದ್ದು ಫಾರ್ ಕಾಂಟೆಂಟ್ ಕ್ರಿಯೇಷನ್. ನೆಕ್ಸ್ಟ್ ನನ್ನ ವಾಚ್ ಕಲೆಕ್ಷನಲ್ಲಿ ಏನೇನಿದೆ ಅಂತ ನೋಡೋಣ. ಜಸ್ಟ್ ಇನ್ ಟೈಮ್ ಬಾಕ್ಸ್ ಇದೆ ಇದು. I have 6 to 7 watches. One I'm wearing, it's a very normal watch. The first watch is Tissot with a green dial, 1853 stainless steel. Super ಆಗಿದೆ ನೋಡೋಕ್ಕಂತೂ, ಸೆಕ್ಸಿ. ನೋಡಿದ ಮೇಲೇ ನನಗೆ ತುಂಬ ಇಷ್ಟ ಆಯಿತು and I took this. This was around 38 to 40,000 ನಾನು ಪೇ ಮಾಡಿದೆ ಇದಕ್ಕೆ. Second is a Padegar. This was a very beautiful looking. ನೋಡಿ ಎಷ್ಟು ಚೆನ್ನಾಗಿದೆ ಈ ವಾಚ್ ನೋಡೋಕ್ಕೆ. Silver stainless steel belt with black dial and multi country time frame over here. ಇದರಲ್ಲಿ ಸ್ಟಾಪ್ ವಾಚ್ ಕೂಡ ಒಂದು ಬರುತ್ತೆ. ಪ್ರೈಸಿಂಗ್ ಇದ್ರ ಬಗ್ಗೆ ನಾನು ಮಾತಾಡಲ್ಲ because I got this as a gift from a very good friend, and this is a beautiful watch that I keep wearing now and then. Next is a Lee Cooper. This was a very solid watch. ತುಂಬ ಹೆವಿ ಇದೆ ಇದು ವೇರ್ ಮಾಡೋಕ್ಕೆ. ಟಚ್ ಆ್ಯಂಡ್ ಫೀಲ್ ತುಂಬ ಚೆನ್ನಾಗಿದೆ and it's very masculine. So ಇದು ಕೂಡ ನನಗೆ ಇಷ್ಟ ಆಯಿತು and I got this. This is also priced at few thousand rupees, a beautiful piece. Next is a silver dial Padegar. ನಾನು ಏನು ಮಾತಾಡಲಿ ಇದ್ರ ಬಗ್ಗೆ, ಎಷ್ಟು ಚೆನ್ನಾಗಿದೆ ನೋಡಿ. ವಾಚ್ ನೋಡಿದ್ಮೇಲೆ ನನಗೆ ಇಷ್ಟ ಆಯಿತು and I got one of these, very beautiful looking. Next is Naviforce watch. ನಾನು ಯಾವಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ನನಗೊಂದು ವಾಚ್ ಬೇಕಿತ್ತು ಅಂತ ನಾನು ಅಮೆಝಾನ್ಗೆ ಹೋಗ್ಬಿಟ್ಟು ನಾವಿ ಫೋರ್ಸದು ವಾಚ್ ಪರ್ಚೇಸ್ ಮಾಡಿದೆ. ಇದೊಂದು 3,000 ರೂಪಾಯಿದು ವಾಚ್ ಇದೆ. ಇದು ತುಂಬ ಮೆಮರೀಸ್ ನನಗೆ ಕೊಡುತ್ತೆ. ನಾನು ಮನ್ಸು ಕೊಟ್ಟು ಪರ್ಚೇಸ್ ಮಾಡಿರೋ ಫಸ್ಟ್ ವಾಚ್ ಇತ್ತು. It's not about money over here, it's about what you could get and what you were satisfied at that time. So I'll always keep this. This is a very beautiful watch. And ಇದು ಕೂಡ ಗ್ರೀನ್ ಡೈಲಲ್ಲೇ ತೊಗೊಂಡಿದ್ದು. Next is a Tissot 53. This watch is close to around 35,000. A very beautiful golden and silver dial, and ನೋಡೋಕ್ಕೆ ನಿಮ್ಗೊಂದು ಗ್ಲೋಬ್ ಥರ ಕಾಣುತ್ತೆ ಇದು. So this is a total of 6 watches and a very simple watch that I'm wearing right now. ಇದು ನನ್ನ ಕಲೆಕ್ಷನ್ ಇದೆ. ಇದ್ರ ಮೇಲೆ ನಾನೇನಷ್ಟು ದುಡ್ಡು ಹಾಕ್ಬಿಟ್ಟು ಬ್ರ್ಯಾಂಡ್ ಇಟ್ಕೋಬೇಕು ಅಂತ ಏನೂ ಅಷ್ಟು ತಲೆ ಹಾಕಿಲ್ಲ. ಮನ್ಸಿಗೆ ಯಾವ್ದು ಇಷ್ಟ ಆಯಿತು ಅದನ್ನು ಪರ್ಚೇಸ್ ಮಾಡಿದೆ, ಅದನ್ನೇ ಇಟ್ಕೊಂಡಿದ್ದೀನಿ. This the beautiful collection that I love. Next ಸ್ವಲ್ಪ ಸ್ವೋರ್ಡ್ಸ್ ಕೂಡ ನಾನು ಇಟ್ಟಿದ್ದೀನಿ. These are some beautifully crafted swords from Rajasthan, a very renowned and famous artist. I really don't remember the name right now, but ಇದೊಂದು ಸೇಮ್ ಪ್ಯಾಟರ್ನಲ್ಲಿ ನನಗೆ ಡಿಸೈನ್ ಸಿಕ್ತು ಆ್ಯಂಡ್ ಅದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಇದ್ರ ಬ್ಲೇಡ್ಸ್ ಏನಷ್ಟು ಶಾರ್ಪ್ ಇಲ್ಲ, but these are very old, probably around 150 years old, very expensive. I would not like to quote the price for this, but these are some beautiful swords. And ಇವೆಲ್ಲ ಹ್ಯಾಂಡಿಂದ ಮಾಡಿರೋದು, ಕೈಯಿಂದ ಕ್ರಾಫ್ಟ್ ಮಾಡಿರೋ ಡಿಸೈನ್ಸ್ ಇಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಆಲ್ಮೋಸ್ಟ್ ರಸ್ಟ್ ಆಗೋಗಿದೆ. ಇದನ್ನು ಬೆಟರ್ ಮಾಡಬಹುದು, ರೀಟ್ಯೂನ್ ಮಾಡಬಹುದು, ಬಟ್ ನಾನು ಅದೇ ನ್ಯಾಚುರಲ್ ಸ್ಟೇಟಲ್ಲೇ ಇಟ್ಟಿದ್ದೀನಿ ಇದನ್ನು. ಇದ್ರ ಬ್ಲೇಡ್ಸ್ ಕೂಡ ಅಷ್ಟು ಶಾರ್ಪ್ ಇಲ್ಲ, it's not necessary. Collection piece ಇದು, ವೆರಿ ಬ್ಯೂಟಿಫುಲ್ ಲುಕಿಂಗ್. ಇದು ಸ್ವಲ್ಪ ಏಷ್ಯನ್ ಸ್ವೋರ್ಡ್ಸ್ ಆಯಿತು. ಇದು ಇಲ್ಲ ಇಲ್ಲ ಅಂದ್ರೂ 100-150 ವರ್ಷ ಈಸಿಲಿ ಹಳೇದಿದೆ. ಒಂದು ಮಾಡರ್ನ್ ಸ್ವೋರ್ಡ್ ಕೂಡ ನಾನು ಪರ್ಚೇಸ್ ಮಾಡಿದ್ದೆ. ಈ ಕಾಲದಲ್ಲಿ it's very hard to find warriors, and in the olden days warriors had knives, they had swords. So ಆ ಮೈಂಡ್ ಸೆಟ್ಟಿಂದ ನಾನು ಇದೊಂದು ಪರ್ಚೇಸ್ ಮಾಡಿದ್ದೆ. It's not a very expensive knife or a sword, but it's beautiful, very steam sharp ಇದೆ and very handy, good to use. So got this one as well. And ಒಂದು ಪ್ರಾಡಕ್ಟ್ ಬಗ್ಗೆ ಮಾತಾಡೇ ಇಲ್ಲ. This is a touch pad. ನಂದು ಹುಬ್ಳಿ ಇವೆಂಟ್ ನಡೆಸುವಾಗ 500 ಜನ ತುಂಬಿಟ್ಟಿದ್ರು ನಾವು ನಡೆಸಿರೋ ಮನಿ ಮಾತು ಇವೆಂಟಲ್ಲಿ. ಆ ಇವೆಂಟಲ್ಲಿ ಒಂದು ಚೆನ್ನಾಗಿರೋ ಪ್ರೆಸೆಂಟೇಷನ್ ಕೊಡೋಣ, ಬರೆದ್ಬಿಟ್ಟು ಜನರಿಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಈ ಪ್ರಾಡಕ್ಟ್ ತಗೊಂಡೆ. ಇದೊಂದು 15,000 ಏನೋ ಬಿತ್ತು ನನಗೆ. ಇಡೀ ಹುಬ್ಳಿದಲ್ಲಿ ಹುಡುಕಿ ಹುಡುಗರಿಗೆ ಕಲಿಸಿ ತಗೊಂಬಂದು ಮಾಡಬೇಕು ಅಂತ we made a good use of it. So this is one memory I have about this product. Classes ತಗೊಳ್ಳೋಕ್ಕೆ helpful ಆಗಲಿ ಅಂತ ಏನೋ ಒಂದು ಜನರಿಗೆ ಹೇಳ್ಕೊಡ್ತಾ ಇದ್ದೀವಿ. ಟೆಕ್ನಿಕಲ್ ಅನಾಲಿಸಿಸ್ ಆಗಿರ್ಬೋದು, ಚಾರ್ಟ್ ರೀಡಿಂಗ್ ಆಗಿರ್ಬೋದು, ಬರೆದ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಿದ್ರೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆ ಪರ್ಪಸ್ಸಿಗೆ ಅಂತ ತೊಗೊಂಡಿದ್ದು. And this is a tech on the monster trading setup. ಕನ್ನಡದಲ್ಲಿ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ನನಗೆ 2.5-3 ವರ್ಷ ಆಗಕ್ಕೆ ಬಂತು. ನಾನು ಯಾವಾಗ ಸ್ಟಾರ್ಟ್ ಮಾಡಿದ್ದೆ, ಒಂದು ಐಫೋನಿಂದ ಸ್ಟಾರ್ಟ್ ಮಾಡಿದ್ದೆ. ಆ ಟೈಮಲ್ಲಿ ನಾವು ಆಲ್ರೆಡಿ ಟ್ರೇಡಿಂಗಲ್ಲಿ ಫುಲ್ ಫ್ಲೆಜ್ಡ್ ಇದ್ರಿ, ಮಾರ್ಕೆಟ್ಸಲ್ಲಿ ನಾವು ಆ್ಯಕ್ಟಿವ್ ಇದ್ರಿ, ಅದರ ಜೊತೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ಸ್ ಕೂಡ ಮಾಡ್ತಾ ಇದ್ರಿ. ಸೊ ಡೀಸೆಂಟ್ ಮನಿ ಇನ್ಫ್ಲೋ ಇತ್ತು. ಒಂದು ಐಫೋನಿಂದ ನಾನು ಸ್ಟಾರ್ಟ್ ಮಾಡಿದ್ದೆ. ನಂದು ಕರ್ನಾಟಕದ ಪೇಜ್ ಏನಿದೆ, ಕನ್ನಡದ ಪೇಜ್ ಏನಿದೆ, ಫೈನಾನ್ಸ್ ಬಗ್ಗೆ, ಸ್ಟಾಕ್ ಮಾರ್ಕೆಟ್ ಬಗ್ಗೆ. ಅಲ್ಲಿಂದ ನಾವು ಇವತ್ತು ಇಲ್ಲಿ ತನಕ ರೀಚ್ ಆಗಿದ್ದೀವಿ that I have a full fledged team for content production, direction, editors and ಅದ್ರ ಜೊತೆ ವೇರಿಯಸ್ ಬಿಸ್ನೆಸಸ್ ಕೂಡ ನಡೆಸ್ತೀವಿ. ಕಾಂಟೆಂಟ್ ಕ್ರಿಯೇಷನ್ ಮೇಲೆ ನಾನು ಸ್ವಲ್ಪ ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ದೆ, ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡಿದ್ದೆ. ಅದೇನು ಅಂತ ನೋಡೋಣ. ಫಸ್ಟ್ ಪ್ರಾಡಕ್ಟ್ ನಾನು ತೊಗೊಂಡಿದ್ದು is a ring light. Every creator will first purchase a ring light. So ಈ ರಿಂಗ್ ಲೈಟ್ ನನಗೊಂದು, I'm not very sure, ತುಂಬ ಮುಂಚೆ ತೊಗೊಂಡಿದ್ದು, ಫ್ಯೂ ತೌಸಂಡ್ ರುಪೀಸದ್ದು ಬಿತ್ತು. ಇದು ನಂದು ಪಾಡ್ಕಾಸ್ಟ್ದು ಮೈಕ್ ಸ್ಟ್ಯಾಂಡ್ ಇರೋದು. ಇದ್ರ ಜೊತೆ ನೆಕ್ಸ್ಟು ಸ್ಟುಡಿಯೋ ಲೈಟ್ಸ್ ಪರ್ಚೇಸ್ ಮಾಡಿದೆ. ಫಸ್ಟ್ ಇದು ತೊಗೊಂಡೆ ರಿಂಗ್ ಲೈಟು. ಆ ರಿಂಗ್ ಲೈಟ್ ತೊಗೊಂಡಾದ್ಮೇಲೆ ನೆಕ್ಸ್ಟ್ ನಾನು ಸ್ಟುಡಿಯೋ ಲೈಟ್ಸ್ ಪರ್ಚೇಸ್ ಮಾಡಿದೆ. ಎರಡು ಸ್ಟುಡಿಯೋ ಲೈಟ್ಸ್ ತೊಗೊಂಡಿದ್ದೆ. ಇದು ನೋಡೋಣ ಯಾವುದು ಅಂತ. This is Digitek 150 WBC studio light. Very very powerful. ಇಡೀ ರೂಮಿಗೆ ಫಿಲ್ ಮಾಡಿಬಿಡುತ್ತೆ. Professional shoots, videography, cinematography, photo ಶೂಟ್ಸ್ಗೆಲ್ಲ ಇದು ಯೂಸ್ ಆಗುತ್ತೆ. ಇದೇ ಥರದ್ದು ಇನ್ನೊಂದು ಕೂಡ ನಾನು ಪರ್ಚೇಸ್ ಮಾಡಿದೆ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಎಲ್ಲಿ ಕಾಂಟೆಂಟ್ ಶೂಟ್ ಮಾಡ್ತಿದ್ದೆ, ಆಫೀಸಲ್ಲಿ ನಾನು 15 ಆಫ್ಲೈನ್ ಬ್ಯಾಚಸ್ ಕಂಡಕ್ಟ್ ಮಾಡಿದ್ದೀನಿ. ಆ್ಯಂಡ್ ಜನರಿಗೆ ಲೈವ್ ಆಫ್ಲೈನ್ ಕ್ಲಾಸಸ್ಸಲ್ಲಿ ಮಾರ್ಕೆಟ್ಸ್ ಏನು ಅಂತ ಹೇಳ್ಕೊಟ್ಟಿದ್ದೀನಿ. ಅಲ್ಲಿ ಕಾಂಟೆಂಟ್ ಮಾಡೋಕ್ಕೆ ತುಂಬ ದೊಡ್ಡ ಜಾಗ ಇತ್ತು, ಅದು 1200 ಸ್ಕ್ವೇರ್ ಫುಟ್ ಏನೋ. ಅಲ್ಲಿ ಕಾಂಟೆಂಟ್ ಮಾಡೋಕ್ಕೆ ಇದು ಎರಡು ಲೈಟ್ ನಾನು ಪರ್ಚೇಸ್ ಮಾಡಿದ್ದು. This is also a Digitek light. This is 150 watts DCL Digitek studio light. Not very sure ನಾನು ಇದಕ್ಕೆ ಎಷ್ಟು ಪೇ ಮಾಡಿದೆ, but it's somewhere a little expensive, somewhere around 15,000 to 20,000 range ಇದೆ. ಎರಡು ಸೇರಿಸಿದ್ರೆ ಒಂದು 30,000 ತನಕ ಬಂದರೆ ಬರಬಹುದು. In terms of recommendation, very good tech. ನೀವು ಒಂದು ಬೆಡ್ರೂಮಲ್ಲಿ ಕಾಂಟೆಂಟ್ ಶೂಟ್ ಮಾಡ್ತಾ ಇದ್ದೀರಾ ಅಂದರೆ ಈ ಒನ್ ಲೈಟ್ ನೀವು ಪರ್ಚೇಸ್ ಮಾಡಿದ್ರೆ ಮೋರ್ ದೆನ್ ಎನಫ್ ಇದೆ. ನಿಮಗೆ ಬೇರೆ ಯಾವುದು ಲೈಟ್ಸದು ಅವಶ್ಯಕತೆನೇ ಇರಲ್ಲ. ನೆಕ್ಸ್ಟ್ ನಂದೊಂದು ಹಳೇ ಮೈಕು ಇಲ್ಲಿದೆ. ಇದು ಸದ್ಯಕ್ಕೆ ಸ್ಟ್ಯಾಂಡ್ ಮುರಿದೋಗಿದೆ, ಸೊ ಯೂಸ್ ಮಾಡ್ತಾ ಇಲ್ಲ. This is a very old Red Gear mic, almost 5 years back ಇದನ್ನು ನಾನು ತೊಗೊಂಡಿದ್ದೆ. ರೀಸೆಂಟ್ಲಿ ತನಕ ಯೂಸ್ ಮಾಡ್ತಿದ್ದೆ, ಇವಾಗ ಸ್ಟ್ಯಾಂಡ್ ಮುರಿದೋಯ್ತು. ತುಂಬ ಚೆನ್ನಾಗಿ ಬಂತಿದ್ದು. ಇದು ಪ್ರಾಡಕ್ಟ್ ಯಾವುದು ಅಂತ ನನಗೆ ನೆನಪಿಲ್ಲ, but this is one of. ಇದ್ರ ಜೊತೆ ಒಂದು RGB LED light, Digitek DSL 30 ವಾಟದು RGB light ಒಂದು ತೊಗೊಂಡಿದ್ದೀನಿ. This is also very very powerful. This product is very good for background lighting. So ನಾವು ಅದಕ್ಕೆ ಇದು ಯೂಸ್ ಮಾಡ್ತೀವಿ. ಇದೊಂದು ಸಿಂಪಲ್ ಸ್ಪೀಕರ್ ಇಲ್ಲಿದೆ ಆ್ಯಂಡ್ ಒಂದು ಪ್ರಿಂಟರ್ ನಾವಿಟ್ಟಿದ್ದೀವಿ. ಇದೇನು ಆಫೀಸ್ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನಮ್ಮದು ಕಾಂಟೆಂಟ್ ಕ್ರಿಯೇಷನು ಆಗುತ್ತೆ, ನಮ್ಮ ಟ್ರೇಡಿಂಗು ಆಗುತ್ತೆ, ನಮ್ದು ಆಲ್ಗೋನು ಓಡುತ್ತೆ, ನಮ್ದು ಇನ್ವೆಸ್ಟ್ಮೆಂಟ್ಸು ಆಗುತ್ತೆ, ನಮ್ಮದು ಮಲ್ಟಿಪಲ್ ಬಿಸ್ನೆಸಸ್ ಇದೆ. ಆ ಬಿಸ್ನೆಸಸ್ ಕೂಡ ನಾವು ಇಲ್ಲೇ ಆಪ್ರೇಟ್ ಮಾಡ್ತೀವಿ. ಸೊ ಪೇಪರ್ ವರ್ಕ್, ಪ್ರಿಂಟಿಂಗ್ ಇವೆಲ್ಲ ಬೇಕಾಗುತ್ತೆ. The fun part is over here. This is the gear box. ನಾವು ಎಲ್ಲಾದರೂ ಕಾಂಟೆಂಟ್ ಮಾಡೋಕೆ ಹೋದರೆ ಫಸ್ಟ್ ನಮ್ಮ ಗೇರ್ ಬಾಕ್ಸ್ ತೊಗೊಳ್ತೀವಿ. ಈ ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ.
Basic items number 1, RGB lights, 3 to 4 lights. ಇದು ನೀವು ಐಫೋನ್, ಆ್ಯಂಡ್ರಾಯ್ಡ್ ಯಾವುದ್ರಲ್ಲಾದರೂ ಶೂಟ್ ಮಾಡ್ತಿದ್ದೀರಾ ಅಂದರೆ ಇದು ಬೆಸ್ಟ್ ಇದೆ. ಡಾರ್ಕ್ ಲೈಟಿಂಗಲ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೆ, ತುಂಬ ಚೀಪ್ ಇದೆ, ಅಷ್ಟೇನು ಎಕ್ಸ್ಪೆನ್ಸಿವ್ ಇಲ್ಲ. I believe around 400-500 rupees ಇದು ಬರುತ್ತೆ. ನೆಕ್ಸ್ಟ್ ಒಂದು ಡಿಜಿಟೆಕ್ ಮೈಕ್ ನಾನು ಯೂಸ್ ಮಾಡ್ತಾ ಇದ್ದೀನಿ, ನಿಮ್ಗೆ ಇಲ್ಲಿ ನೋಡೋಕೆ ಸಿಗ್ಬೋದು. ಈ mic around 3,500 to 4,000 rupees ಇದೆ. ಆಡಿಯೋ ನಿಮಗೆ ಕೇಳಿಸ್ತಿರ್ಬೋದು ಎಷ್ಟು ಕ್ಲಿಯರ್ ಇದೆ ಅಂತ. ಟೆಕ್ನಾಲಜಿ ತುಂಬಾ ಚೆನ್ನಾಗಿದೆ. This is one of the mics. Next product is a DJI tripod or dynamic phone stand. ಇದು ಸೂಪರ್ ಆಗಿರೋ ಪ್ರಾಡಕ್ಟ್, ಮ್ಯಾಗ್ನೆಟಿಕ್ ಆಗಿ ಈ ಥರ ಅಟ್ಯಾಚ್ ಆಗುತ್ತೆ. ನಾವಿಲ್ಲಿ ನಮ್ಮ ಐಫೋನ್ಸ್ನ ಅಟ್ಯಾಚ್ ಮಾಡಿಬಿಟ್ಟು ಇವ್ರದ್ದೇ ಒಂದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡಿದ್ರೆ ಇಲ್ಲಿ ನಿಮಗೆ ಜಾಯ್ಸ್ಟಿಕ್ ಥರ ಏನು ಕಾಣ್ತಿರ್ಬೋದು, ಈ ಜಾಯ್ಸ್ಟಿಕ್ಕಿಂದ ಮೂವ್ಮೆಂಟ್ನ ಕಂಟ್ರೋಲ್ ಮಾಡ್ಬೋದು. AI tracking ಇದೆ, ವೇರಿಯಸ್ ಫೀಚರ್ಸ್ ಇದೆ. ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹೋಗ್ತಾನೆ ಇರುತ್ತೆ. ಅದು ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ಏನೇನು ಫೀಚರ್ಸ್ ಇದೆ, ಅಷ್ಟು ಫೀಚರ್ಸ್ ಇದೆ ಇದರಲ್ಲಿ. ಸೊ ಇದು ನನಗೆ ಒಂದು not sure but 8,000 ಅಷ್ಟು ರೇಂಜಲ್ಲಿ ಬಿತ್ತು. ಸೊ ಒಂದು ಕಾಂಟೆಂಟ್ ಕ್ರಿಯೇಷನ್ ಜರ್ನಿ ಸ್ಟಾರ್ಟ್ ಮಾಡೋಕ್ಕೆ ನಿಮಗೆ 3 to 4 things ಬೇಕಾಗುತ್ತೆ. ಒಂದು ಪ್ರಾಪರ್ ಲೈಟ್ಸ್. ಆ ಲೈಟ್ಸಿಗೆ ನೀವು RGB light use ಮಾಡ್ತೀರಾ, ಇಲ್ಲರೆ ನಾವು ಇಲ್ಲಿ ತೋರಿಸಿರೋ ಪ್ರಕಾರ ಸ್ಟುಡಿಯೋ ಲೈಟ್ಸ್ ಯೂಸ್ ಮಾಡ್ತೀರಾ, it's completely up to you. ಎರಡೂ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಅಟ್ the same time ಇದು ಪ್ರಾಡಕ್ಟ್ ನಿಮಗೆ ಮೋರ್ ದೆನ್ ಎನಫ್ ಇದೆ. ಮೈಕ್ಸ್ ನಿಮಗೆ ಬೇಕಾಗುತ್ತೆ. ಯಾವ ಥರ ನೀವು ಮಾತಾಡ್ತೀರಾ, ನಿಮ್ಮ ಆಡಿಯೋ ಜನರಿಗೆ ಕ್ಲಿಯರಾಗಿ ಕಾಣಬೇಕು, ಕ್ಲಿಯರಾಗಿ ಕೇಳಿಸ್ಬೇಕು. ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಸೆಟ್ ಚೆನ್ನಾಗಿದ್ದರೆ, ನಿಮ್ಮ ಮೈಕ್ ಚೆನ್ನಾಗಿಲ್ಲ ಅಂದರೆ ಜನರಿಗೆ ನೀವು ಅಷ್ಟು ಕನೆಕ್ಟ್ ಆಗೋಕ್ಕಾಗಲ್ಲ. ಸೊ ಆ ಮೈಕ್ಗೋಸ್ಕರನೂ ನಾವೊಂದು ಡಿಜಿಟೆಕ್ ಮೈಕ್ ಯೂಸ್ ಮಾಡ್ತೀವಿ. ಲೈಟ್ಸ್ ಆಯಿತು, ಮೈಕ್ ಆಯಿತು, ಒಳ್ಳೆ ಕ್ಯಾಮ್ರಾ ಇದೆ. ನಾನು ಯಾವ ಕ್ಯಾಮ್ರಾಯಿಂದ ಇದು ಶೂಟ್ ಮಾಡ್ತಾ ಇದ್ದೀನಿ, this is a iPhone 17 Pro. ಇದು ನನಗೆ ಆಲ್ಮೋಸ್ಟ್ 1,80,000 ಅಷ್ಟೇನೋ ಬಿತ್ತು ಅಪ್ರಾಕ್ಸಿಮೇಟ್. ತೊಗೊಂಡೇನು ಜಾಸ್ತಿ ಟೈಮ್ ಆಗಿಲ್ಲ, ಒಂದು 4-5 ತಿಂಗಳೇನೋ ಆಯಿತು. So that's one tech as well for camera. ನಿಮಗೆ ಹೈ ಎಂಡು ಪ್ರೊಫೆಷ್ನಲ್ ಕ್ಯಾಮ್ರಾಸ್ ಅದು ಏನೋ ಅವಶ್ಯಕತೆ ಇಲ್ಲ. ನೀವು ಹತ್ರ ಯಾವುದಾದ್ರೂ ಐಫೋನ್ ಇದ್ದರೆ, 13ಕ್ಕಿಂತ ಮೇಲೆ ಯಾವುದಾದ್ರೂ ಐಫೋನ್ ಇದ್ದರೆ ಸೂಪರ್ ಕಾಂಟೆಂಟ್ ನೀವು ಮಾಡ್ಬೋದು. ನನ್ನ ಕ್ಯಾಮ್ರಾ ಇಂಪ್ರೂವ್ ಮಾಡಬೇಕಂತ ತಲೆನೇ ಕೆಡ್ಸ್ಕೊಬಿಡಿ. iPhone 13, 14, 15, 16, 17, any of this versions will work good. Office ಬಗ್ಗೆ ಮಾತಾಡಬೇಕಂದ್ರೆ ಸ್ವಲ್ಪ ಡೆಕಾರ್ಸ್ ಕೂಡ ನಾನಿಲ್ಲಿ ಮಾಡಿದ್ದೀನಿ. The first decor is these wallpapers. These are Korean wallpapers ಅಂತ ಹೇಳಿದ್ರು. ನಾನು ಇದು ಯಾವಾಗ ಪರ್ಚೇಸ್ ಮಾಡಿ ಸೆಲೆಕ್ಟ್ ಮಾಡೋಕ್ಕೆ ಹೋದೆ, these are so good wallpapers that ಇವ್ರು ಇದೊಂದು 8ರಿಂದ 10 ವರ್ಷ ತನಕ ಏನಾಗಲ್ಲ. ಸೊ ಇಲ್ಲೊಂದು ಬೇರೆ ವಾಲ್ಪೇಪರ್ ಇದೆ, ಆ ಕಡೆ ಬೇರೆ ವಾಲ್ಪೇಪರ್ ಇದೆ. ಸೊ ಇದು ನನಗೆ ಆಲ್ಮೋಸ್ಟ್ ಒಂದು 35,000 ಅಷ್ಟು ಬಿತ್ತು ಮಾಡ್ಸೋಕ್ಕೆ. ಲೈಟ್ಸ್ ಬಗ್ಗೆ ಮಾತಾಡಿದ್ರೆ ಇಲ್ಲೊಂದು ಫ್ಯಾನ್ಸಿ ಲೈಟ್ ಇಟ್ಟಿದ್ದೀನಿ. ಇದು ಒಂದು 6,000 rupees ಏನೋ ಬಿತ್ತು. ಅದ್ರ ಜೊತೆ ಸರ್ಫೇಸ್ ಲೈಟ್ಸ್ ನಿಮಗೆ ಮೇಲೆ ನೋಡೋಕ್ಕೆ ಸಿಗುತ್ತೆ. ಆ ಸರ್ಫೇಸ್ ಲೈಟ್ಸ್ ಒಂದು 2,000 ರೂಪಾಯಿ ಒಂದು ಲೈಟ್ ಬಿದ್ದಿದ್ದು. ಸೊ ಓವರ್ ಆಲ್ ಒಂದು 8ರಿಂದ 10 ಲೈಟ್ ಹಾಕಿದ್ದೀವಿ. ಸೊ ಅದಕ್ಕೆ 2,000 ಪರ್ ಲೈಟ್ ಬಿತ್ತು. ಇಲ್ಲಿ ಸ್ಪಾಟ್ ಲೈಟ್ಸ್ ಹಾಕಿದ್ದೀವಿ. ಒಂದು ಸ್ಟ್ರಿಪ್ ಈ ಥರ ಇದೆ, ಇನ್ನೊಂದು ಸ್ಟ್ರಿಪ್ಪು ಮೇಲ್ಗಡೆಯಿಂದ ಇದೆ. ಇದು I am not very sure, ಇದು ಕೂಡ ಸ್ವಲ್ಪ ದುಡ್ಡು ಹಾಕಿದ್ರಿ ಇದ್ರ ಮೇಲೆ. ಎಲ್ಲ ಸೇರಿಸಿದ್ರೆ ಒಂದು 5-6 ಸಾವಿರ ಹಾಕಿರ್ಬೋದು ಅಂತ ಅನ್ಕೊಳ್ತೀನಿ. ಸೊ ಆಫೀಸಲ್ಲಿ ಸೀಟಿಂಗೋಸ್ಕರ ಇದೊಂದು ಸೋಫಾ, ಇದೊಂದು 30,000 ಬಿತ್ತು. ಟೀಪೈ ಇದು I am not sure, ಇದೊಂದು 8-9 ಸಾವಿರ ಬಿತ್ತು. ಆ್ಯಂಡ್ ಕಾರ್ಪೆಟ್ಸ್, ನನಗೆ ಶಾಕ್ ಆಯಿತು ನಾನು ಕಾರ್ಪೆಟ್ಸ್ ಪರ್ಚೇಸ್ ಮಾಡುವಾಗ. Carpets are so expensive. ಈ ಕಾರ್ಪೆಟ್ ನನಗೆ 16,000 ಪರ್ ಪೀಸ್ ಬಿದ್ದಿದ್ದು. ಸೊ ಎರಡು ಕಾರ್ಪೆಟ್ ನಾನಿಲ್ಲಿ ಪ್ಲೇಸ್ ಮಾಡಿದ್ದೀನಿ. So that's around 34,000 rupees in carpets. And yeah, that's pretty much. This was the YouTube video about monster trading setup, compact trading setup, office setup, content creation setup. And ಇದೆಲ್ಲದ ಮೇಲೆ ಇಲ್ಲ ಇಲ್ಲ ಅಂದ್ರೂ I believe ಒಂದು 10 ಲಕ್ಷ ಮೇಲೆ ಖರ್ಚಾಗಿದೆ. ಆ್ಯಂಡ್ ಇದೇನು ಟ್ರೇಡಿಂಗ್ ಸೆಟಪ್ ನೀವು ನೋಡ್ತಾ ಇದ್ದೀರಾ, ಕರ್ನಾಟಕದಲ್ಲಿ ಈ ಥರದ ಸೆಟಪ್ಪು ಯಾರೂ ಬಿಲ್ಡ್ ಮಾಡಿಲ್ಲ. ನಾಳೆ ದಿನ ಯಾರಾದರೂ ಬಿಲ್ಡ್ ಮಾಡಿದ್ರು ಕೂಡ ನಾವು ಅವ್ರಿಗಿಂತ ಒಂದು ಹೆಜ್ಜೆ ಮುಂದೆನೇ ಇರ್ತೀವಿ. You should always keep improvising. So if you like this setup, ಈ ಥರದ್ದು ಸೆಟಪ್ ನೀವು ಬಿಲ್ಡ್ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂದರೆ ಟ್ರೇಡಿಂಗ್ ಕಲೀರಿ, ಟೆಕ್ನಿಕಲ್ ಅನಾಲಿಸಿಸ್ನ ಮಾಸ್ಟರ್ ಮಾಡಿ. ಎಲ್ಲಿಂದ ಕಲಿಬೇಕು? We are always there. Free education YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಇನ್ಸ್ಟಾಗ್ರಾಮ್ ಆ್ಯಂಡ್ ಕಮ್ಯುನಿಟೀಸ್ನ ಸೇರ್ಕೊಳ್ಳಿ. ನಮ್ಮ WhatsApp number 7090000679. WhatsApp ಮಾಡಿದ್ರೆ ನಮ್ಮ VFX ಕಮ್ಯುನಿಟಿದು free and exclusive access ಕೂಡ ನೀವು ಪಡಿಬೋದು. So do not miss out on all these amazing things, and I will see you in the next video. Jai Karnataka.